ಅಲ್ಲಿ ನಮಗೆ ಒಂದು ಖಚಿತ ಬಾತ್ಮೆಯ ಮೇರೆಗೆ ಮತ್ತು ನಮ್ಮ ಸಿಬ್ಬಂದಿ, BRS staff ಎಲ್ಲರೂ ಕೂಡಿ ಭಾಳಷ್ಟು ವಾಚ್ಫುಲ್ ಆಗಿ ಜನರು ಮೂವ್ಮೆಂಟನ್ನು ನೋಡ್ತಾ ಇದ್ದಾಗ ಅವರಿಗೆ ಒಂದು ಡೌಟ್ ಬಂದಿತ್ತು. ಏನು ಅಂತಂದರೆ, ಒಂದಿಬ್ಬರು ಈ ಫಾರಿನರ್ಸ್ ಏನಿದ್ದಾರೆ, ಅವರು ಆ ಏರಿಯಾದಲ್ಲಿ ಮೂವ್ಮೆಂಟ್ ಆಗ್ತಾ ಇರೋದು ಕಂಡು ಬರ್ತಾ ಇದೆ. ಸೊ ಆ ಬೇಸಿಸ್ ಮೇಲೆ ಇವ್ರು ಎಲ್ಲಿರ್ತಾರೆ, ಏನು ಅಂತ ತಿಳ್ಕೊಂಡ್ಬಿಟ್ಟು ನಮ್ಮ ಸಿಬ್ಬಂದಿ ಆ ಬೇಸಿಸ್ ಮೇಲೆ ಒಳಗಡೆ ಹೋಗಿ ನೋಡಿದಾಗ ಅಲ್ಲಿ ಮೂವರು ಜನ ನೈಜೀರಿಯನ್ಸು ಇದ್ದಿದ್ದು. ಆ ಬೇಸಿಸ್ ಮೇಲೆ ಇಮಿಡಿಯೇಟ್ ಆಗಿ ನಮ್ಮ ಸಿಬ್ಬಂದಿ ಎಲ್ಲ, ನಮ್ಮ ಇನ್ಸ್ಪೆಕ್ಟರ್ ಎಲ್ಲರೂ ಕೂಡಿ ಹೋಗ್ಬಿಟ್ಟು ನೋಡಿದಾಗ ಇವರು ಓವರ್ ಸ್ಟೇಯಿಂಗ್ ಫಾರಿನರ್ಸ್ ಇದ್ದಾರೆ. ಅವ್ರ ಜೊತೆಗೆ ನಾವು ಚೆಕ್ ಮಾಡಿದಾಗ ಅವ್ರದ್ದೇನು, ಎಲ್ಲಿಂದ ಯಾವಾಗ ಬಂದಿದ್ದಾರೆ, ಏನು ಅಂತ, ಅವರ ಬ್ಯಾಕ್ಗ್ರೌಂಡ್ ಏನು ಅಂತಂದರೆ, ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಡೆಲ್ಲಿಗೆ ಬಂದಿದ್ದಾರೆ ಡಿಸೆಂಬರ್ ತಿಂಗಳಲ್ಲಿ. ಬಂದುಬಿಟ್ಟು ಅದಾದ ನಂತರ ಫರ್ದರ್ ಓವರ್ ಸ್ಟೇ ಮಾಡ್ತಾ ಇದ್ದಾರೆ. ಡೆಲ್ಲಿಯಿಂದ ಮುಗಿಸ್ಕೊಂಡ್ಬಿಟ್ಟು ಈ ಕಡೆ ಬಂದಿದ್ದಾರೆ. ಮನೆಯೆಲ್ಲ ಕಂಪ್ಲೀಟ್ ನಾವು ಚೆಕ್ ಮಾಡಿದಾಗ ಅವ್ರ ಹತ್ರ ಸಿಕ್ಕಿರೋದು ಒಂದಿಷ್ಟು ನಾರ್ಕೋಟಿಕ್ಸು ನಮಗೆ ಕಂಡು ಬಂದಿದೆ. All together around 2.8 kg of MDMA crystals, around 350 to 400 grams of hydro ganja, then cash ಅಲ್ಲಿ ಆ ಮನೆಯಲ್ಲಿ ಸಿಕ್ಕಿರೋದು around 2 lakh plus cash ಇದೆ. ಒಂದು ಏಳು ಮೊಬೈಲ್ ಫೋನ್ಸ್ ಇದೆ. ಅದಾದ ನಂತರ ಇದೇನು ಈ ನಾರ್ಕೋಟಿಕ್ಸ್ ಚಿಕ್ಕ ಪ್ರಮಾಣದಲ್ಲಿ ಏನು ಕಳಿಸ್ತಾರೆ, ಅದರದ್ದೆಲ್ಲ ಒಂದಿಷ್ಟು ಐಟಮ್ಸು, ಪ್ಯಾಕಿಂಗ್ ಮಟೀರಿಯಲ್ಸ್ ಇರ್ಬೋದು, ವೇಯಿಂಗ್ ಮಟೀರಿಯಲ್ಸ್ ಇರ್ಬೋದು, ಮಷೀನ್ಸ್ ಇರ್ಬೋದು. ಅದಾದ ನಂತರ ಇವರು ಯಾವ ರೀತಿ ಇದು ಮಾಡ್ತಿದ್ರು ಅಂತಂದರೆ, ಈ ರೆಡಿಮೇಡ್ ಬಟ್ಟೆಗಳು, ಲೇಡೀಸ್ ಕ್ಲೋತ್ಸ್ ಇವೆಲ್ಲ ಫೋಲ್ಡ್ ಮಾಡಿ ಅದರೊಳಗಡೆ ಒಂದು
ಎಷ್ಟು ದಿವಸದಿಂದ ಇದ್ರು ನಿಮ್ಮ ಮನೇಲಿ ಬಾಡಿಗೆಗೆ?
2-2.5 ತಿಂಗಳಿಂದ ಆಯಿತು.
2.5 ತಿಂಗಳಿಂದ ಇದ್ರಾ? ಏನು ಅವ್ರು ಬಂದಾಗ ನೀವೇನು ಏನು ಇಸ್ಕೊಂಡಿರ್ಲಿಲ್ವಾ? ಆಧಾರ್ ಕಾರ್ಡು ಅವು ಇವೇನು ಇಸ್ಕೊಂಡಿರ್ಲಿಲ್ವಾ?
ಇಲ್ಲ, ಅವನು ಒಬ್ಬನು ಬಂದ.
ಹ್ಞೂ.
ಬಂದವನು ಏನು ಮಾಡ್ದ, ಇವ್ರು ಏರ್ಪೋರ್ಟ್ಗೆ ಹೋಗ್ತಾರೆ, ಏರ್ಪೋರ್ಟ್ ಕೆಲಸಕ್ಕೆ ಅವ್ರು ಹೋಗ್ತಿದ್ರು.
ಹ್ಞೂ. ಹ್ಞೂ.
ಏನು ಡ್ರೆಸ್ಸು ಇದು ಎಲ್ಲ ಹಾಕ್ಕೊಂಡು ನಾವು ಹೌದನ ಅಂತ ಒಬ್ಬ ನೇಮ್ಸ್ ಹೋದವನು ಅವನು ಬೇರೆ.
ಹ್ಞೂ. ಹ್ಞೂ.